ಬಿಜೆಪಿಯ ಭದ್ರಕೋಟೆಯಾಗಿರುವ Kittanahalli ಗ್ರಾಮ ಪಂಚಾಯಿತಿಗೆ ನೂತನ ಸಾರಥಿಯಾಗಿ Padma Timmegowda ಅವಿರೋಧ ಆಯ್ಕೆಯಾಗಿದ್ದಾರೆ. ದಾಸನಪುರ ಹೋಬಳಿಯ ಅಧ್ಯಕ್ಷರಾದ ನರಸೇಗೌಡರ ನಾಯಕತ್ವದಲ್ಲಿ ಹಾಗೂ ಪಂಚಾಯಿತಿ ಹದಿನೇಳು ಸದಸ್ಯರ ಬೆಂಬಲ ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿದೆ. ಪಂಚಾಯಿತಿ ಎಲ್ಲಾ ಸದಸ್ಯರ ಮನಸ್ಥಿತಿ ಸಮನ್ವಯವಾಗಿರೋದ್ರಿಂದ ಪಂಚಾಯಿತಿ ಮಾದರಿ ರೀತಿಯಲ್ಲಿ ಅಭಿವೃದ್ಧಿಗೊಳ್ಳುತ್ತಿದೆ. ಶಾಸಕ ಎಸ್ಆರ್ ವಿಶ್ವನಾಥ್ ಅವರ ಸಹಕಾರದಿಂದ ಪಂಚಾಯಿತಿಗೆ ಹೆಚ್ಚಿನ ಅನುದಾನ ಬಂದಿದ್ದು ಪ್ರತಿಯೊಂದು ಗ್ರಾಮಗಳು ಅಭಿವೃದ್ಧಿಯಾಗಿದೆ. ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾದ Padma Timmegowda ಎಲ್ಲಾ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಮಂಡಲ ಅಧ್ಯಕ್ಷ ರಾಮಮೂರ್ತಿ ಹಾಗೂ ಶಾಸಕ ಎಸ್ಆರ್ ವಿಶ್ವನಾಥ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಮೊದಲನೇದಾಗಿ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಅಣ್ಣನವರಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಎಲ್ಲರಿಗೂ ಸುಧಾ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ನನ್ನ ಪಂಚಾಯಿತಿ ಸಿಬ್ಬಂದಿ ವರ್ಗದವರಿಗೂ, ಅಧಿಕಾರಿಗಳವರಿಗೂ ಅವ್ರಿಗೂ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಮತ್ತೆ ಇವು ನರಸೇಗೌಡರ ದಾಸನಪುರ ಹೋಬಳಿ ಹೋಬಳಿ ಅಧ್ಯಕ್ಷರಾದಂಥ ನರಸೇಗೌಡರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಗ್ರಾಮಾಂತರ ಮಂಡಳ ಗ್ರಾಮಾಂತರ ರಾಮಮೂರ್ತಿಯವರಿಗೂ, ಅಣ್ಣ ಅಣ್ಣನವರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗೌಡಳ್ಳಿ ನಮ್ಮ ಗೌಡಳ್ಳಿ ಗೌಡಳ್ಳಿ ಕಾಲೋನಿ ಗ್ರಾಮಸ್ಥರಿಗೂ, ನನ್ನ ಮತ ಬಾಂಧವರ ಬಂದವರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅಭಿವೃದ್ಧಿ ಕೆಲಸಗಳೆಲ್ಲ ನಾವು ಏನು ನಮಗೆ ಕೊಡ್ತಾರೆ ಅದನ್ನ ಮಾಡ್ಕೊಂಡು ಹೋಗ್ತೀವಿ ಸರ್. ನಮಗೆ ಇನ್ನು ನಮಗೆ ಸಾಕಷ್ಟು ಇವಾಗ ನಾವು ಮಾಡಿದ್ದೀವಿ, ಇನ್ನು ಇನ್ನೂ ಎರಡು ಮೂರು ತಿಂಗಳು ಇದೆಯಾ ನಮಗೆ ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾಂ. ಹ್ಞೂ.
ನಮಗೆ ಕೈಲಾಗಿದ್ದು ಏನು ಸಹಾಯ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್ ಗೌಡಳ್ಳಿ ಗ್ರಾಮಕ್ಕೆ ನಾವು.
ಗೌಡಳ್ಳಿ ಗ್ರಾಮ. ರಸ್ತೆಗಳು, ಚರಂಡಿಗಳು ಏನಾದರೂ ಬಾಕಿ ಇದಾವ? ನೀರಿನ ವ್ಯವಸ್ಥೆ?
ಇಲ್ಲ ಇಲ್ಲ ಸರ್, ನಮ್ಮೆಲ್ಲ ನಮಗೆ ನಮ್ಮ ಶಾಸಕರೆಲ್ಲ ಮಾಡಿಕೊಟ್ಟಿದ್ದಾರೆ, ಏನೂ ತೊಂದರೆ ಇಲ್ಲ ಸರ್. ನಮಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಐದು ವರ್ಷದಿಂದ, ಏನೂ ತೊಂದರೆ ಏನಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ. ಶಾಸಕರು ಭಾಳಷ್ಟು ಕೊಡುಗೆ ಕೊಟ್ಟವ್ರೆ ಗ್ರಾಮಕ್ಕೆ.
ಪರವಾಗಿಲ್ಲ ಸರ್, ಸ್ವಲ್ಪ ಕೊಡುಗೆ ಕೊಟ್ಟಿದ್ದಾರೆ. ಕೊಟ್ಟಿರೋದ್ರಿಂದ ನಮ್ಗೆ ಈ ಥರ ಎಲ್ಲ ಹಳ್ಳಿಗಳಿಗೆಲ್ಲ ಶಾಸಕರು ಅಭಿವೃದ್ಧಿ ಕೆಲಸ, ಕಾಮಗಾರಿ ಕೆಲಸಗಳೆಲ್ಲ ಕೊಟ್ಟಿದ್ದಾರೆ ನಮಗೆ, ಏನೂ ತೊಂದರೆ ಏನಿಲ್ಲ ಸರ್.